ಚಪ್ಪಾಳೆ ನನ್ನ ವೈಯಕ್ತಿಕ, ನೀವು ನೋಡ್ಕೊಳ್ಳಿ. ಇದು ನಮ್ಮ ಸುದೀಪ್ ಅಣ್ಣನ ಅಭಿಪ್ರಾಯ. ಹೋದ್ವಾರ ಧ್ರುವಂತಿಗೆ ಕೊಟ್ಟಂಥ ಚಪ್ಪಾಳೆನ ಜನಗಳು ಯಾವಾಗ ಖಂಡಿಸಿದ್ರು, ಅದಕ್ಕೆ ಅವರಿಗೆ ಕೋಪ ಬಂದು ಈ ಒಂದು ವರ್ಡನ್ನ ಅವರು ಸ್ಟೇಜ್ ಮೇಲೆ ನಿಂತ್ಕೊಂಡು, ಅದು ಫಿನಾಲೆ ಸ್ಟೇಜ್ ಮೇಲೆ ನಿಂತ್ಕೊಂಡು ಪ್ರೀ ಫಿನಾಲೆನಲ್ಲಿ ಹೇಳ್ತಾ ಇದ್ದಾರೆ. ಇದನ್ನ ಜನಗಳು ಯಾವ ಥರ ತಗೋಬೇಕು? ವೀಕ್ಷಕರು ಅಂತಾನೆ ಹೇಳಿ ಹೇಳ್ತಾ ಇದ್ದೀರಾ. ವೀಕ್ಷಕರೇ ಇಲ್ಲ ಅಂದಿದ್ರೆ ಈ ಬಿಗ್ ಬಾಸು ಯಾರು ನೋಡ್ತಿದ್ರು? ನಿಮ್ಮನ್ನು ಕೂಡ ಇದೇ ಚಪ್ಪಾಳೆ ಇಷ್ಟು ಮೇಲೆ ತಗೊಂಡೋಗಿ ನಿಲ್ಸಿರುವಾಗ ಚಪ್ಪಾಳೆ ಬಗ್ಗೆ ಇಷ್ಟು ಹಗುರವಾದ ಮಾತು ಯಾಕೆ ನಿಮಗೆ? ನಿಮ್ಮ ಪರ್ಸನಲ್ ಚಪ್ಪಾಳೆ ಅಂದರೆ ನಿಮ್ಮ ಮನೇಲಿ ಹೊಟ್ಕೊಳ್ಳಿ ಸ್ವಾಮಿ, ಇಲ್ಲ ಹೊಡಿತೀರಾ? ಇದು ನಿಮ್ಮ ಚಪ್ಪಾಳೆ ಅಲ್ಲ. ವೀಕ್ಷಕರು ನಿಮ್ಮ ಚಪ್ಪಾಳೆಗೆ ಇಟ್ಟಿರುವಂಥ ಗೌರವ. ಓ, ಸುದೀಪಣ್ಣನ ಚಪ್ಪಾಳೆ ಅಂದರೆ ತುಂಬಾ ವ್ಯಾಲ್ಯೂ ಇದೆ, ತುಂಬ ಅದಕ್ಕೆ ಅದರದ್ದೇ ಆದ ಸ್ಥಾನವಿದೆ ಅಂತ ನೋಡಿರೋದಕ್ಕೆ ನಿಮ್ಮ ಚಪ್ಪಾಳೆಗೆ ಇವತ್ತು ಇಷ್ಟೊಂದು ವ್ಯಾಲ್ಯೂ ಇರೋದು. ಇದನ್ನ ಎಲ್ಲೋ ಒಂದು ಕಡೆ ಮರಿತಾ ಇದ್ದೀರಾ, ಏನು ಕತೆ? ಇದೇ ಚಪ್ಪಾಳೆ ನಿಮ್ಮನ್ನ ಬೆಳೆಸಿದೆ. ಇದೇ ಹುಚ್ಚು ಚಪ್ಪಾಳೆ ಯಾಕೆ ನೀವು ನೋಡ್ಕೊಳ್ಳಿ. ಇದೇ ಚಪ್ಪಾಳೆ ಬೆಳೆಸಿರೋದು. ನಾವು ಕಾಲೇಜ್ ಡೇಸಲ್ಲಿ ಇದ್ದಾಗ ಅವಾಗೆಲ್ಲ ನಿಮಗೂ ಗೊತ್ತಿರುತ್ತೆ, ಅಂದರೆ ಈಗ ಒಂದು 15-20 ವರ್ಷದ ಹಿಂದೆ ತಗೊಂಡ್ರೆ ನಿಮಗೆ 1 ರೂಪಾಯಿ 2 ರೂಪಾಯಿ ಕೂಡ ತಮ್ಮ ಮಕ್ಕಳಿಗೆ ಪೇರೆಂಟ್ಸು ಕೊಡ್ತಾ ಇರಲಿಲ್ಲ, ತಂದೆ ತಾಯಿ ಕೊಡ್ತಾ ಇರಲಿಲ್ಲ. ಆ ಸಿಕ್ಕ ನನ್ನ ಕತೆ ಹೇಳ್ತಾ ಇದ್ದೀನಿ ನಾನು. ಆ 1 ರೂಪಾಯಿ 2 ರೂಪಾಯಿ ಸಿಕ್ಕಿದ್ರೆ ಅದರಲ್ಲಿ ಸುದೀಪ್ ಅಣ್ಣನ ಫೋಟೋ ತೊಗೊಂಡು ಒಂದು ಬ್ಯಾಗಲ್ಲಿ ಫುಲ್ಲು ಇಟ್ಕೊಂಡಿದ್ದೀನಿ. ಮೀನ್ಸ್ ಪೇಪರಲ್ಲಿ ಸಿಕ್ಕಿದ್ರು ಕೂಡ ಕಟ್ ಮಾಡೋದು. ಅದು ಹುಚ್ಚ ಅಭಿಮಾನ ಅಲ್ವಾ? ನಾವು ಓದೋದು ಬರೆಯೋದು ಬಿಟ್ಬಿಟ್ಟು ನಾವು ನೋಡ್ಕೋಬೋದಿತ್ತಲ್ಲ. ನಾವು ಕೊಟ್ಟು ಚಪ್ಪಾಳೆ ಕೊಟ್ಟು ಎಲ್ಲ ಮಾಡಿದ್ದಕ್ಕೆ ತಾನೇ ನೀವು ಬೆಳೆದಿರೋದು. ಯಾಕೆ ಇಷ್ಟೊಂದು ವೀಕ್ಷಕರೇ ಅಂತ ಹೈಲೈಟ್ ಮಾಡಿ ಹೇಳ್ತಾ ಇದ್ದೀರಾ? ವೀಕ್ಷಕರ ಮೇಲೆ ಯಾಕೆ ನಿಮಗೆ ಕೋಪ? ವೀಕ್ಷಕರೇ ನಿಮಗೂ ಕೂಡ ಬೆಳೆಸಿರೋದು. 50 ಲಕ್ಷ ದುಡ್ಡು ಬಂದರೆ, ಟ್ರೋಫಿ ಬಂದರೆ ಅವ್ರ ಮನೆಗೆ ಎತ್ಕೊ ಹೋಗ್ತಾರೆ, ನಿಮ್ಗೆ ಅವರು ತಂದ್ಕೊಡಲ್ಲ. ಕರೆಕ್ಟ್. ನಮಗೆ ಸಿನಿಮಾಗೆ ಯಾರ್ರೀ ಸ್ವಾಮಿ ಕೊಡೋದು ದುಡ್ಡನ್ನ? ಹೋಗ್ಲಿ, ಅವರಿಗೆ ಯಾರೋ ಕೊಡ್ತಾರೆ ಬಿಡಿ, ಅವ್ರು ಎತ್ಕೊಂಡು ಹೋಗ್ತಾರೆ. ಸಿನಿಮಾಗೆ ಯಾರು ಕೊಡ್ತಾರೆ? ನಿಮ್ಮ ಸಿನಿಮಾಗಳನ್ನ ನೋಡಿ ಬೆಳೆಸ್ತೀವಲ್ಲ, ಎಲ್ಗೋ ಎತ್ಕೋಗಿ ನಿಲ್ಲಿಸ್ತೀವಲ್ಲ, ಸಿನಿಮಾಗೆ ಯಾರು ಕೊಡ್ತಾರೆ? ಹುಚ್ಚು ಅಭಿಮಾನ ಅಂತ ಹೇಳ್ತೀರಾ. ಹೌದು, ಹುಚ್ಚು ಅಭಿಮಾನದಿಂದನೇ ನಿಮ್ಮನ್ನು ಸಹಿತ ಬೆಳೆಸಿದ್ದೀವಿ ನಾವು. ಚಪ್ಪಾಳೆ ಎರಡು ಥರ ಚಪ್ಪಾಳೆ ಇರುತ್ತೆ. ಒಂದು ಎಲ್ಗೋ ತೊಗೊಂಡೋಗುತ್ತಂತೆ, ಇನ್ನೊಂದು ಏನೋ ಹಾಳು ಮಾಡೋದಕ್ಕೆ ಕೊಡ್ತಾರಂತೆ. ಚಪ್ಪಾಳೆ ಕೊಡೋರಿಗೆ ಚಪ್ಪಾಳೆ ಬಗ್ಗೆ ಹೇಳ್ತೀರಲ್ಲ ಸುದೀಪಣ್ಣ, ಚಪ್ಪಾಳೆ ಕೊಡ್ಕೊಂಡೇ ಬಂದಿದ್ದೀವಿ. ನೀವು ಸ್ಟೇಜಿಗೆ ಬಂದ ತಕ್ಷಣನೇ ಚಪ್ಪಾಳೆ ಹೊಡಿತೀವಿ. ನಿಮ್ಮ ಚಪ್ಪಾಳೆಗೆ ಒಂದು ಜಾಗ ಮಾಡಿಕೊಟ್ಟಿರೋದೇ ನಾವು. ವೀಕ್ಷಕರಿಲ್ಲ ಅಂದರೆ ನಿಮ್ಮ ಚಪ್ಪಾಳೆಗೆ ಎಲ್ಲಿಂದ ಬರ್ತಿತ್ತು ಗೌರವ?
ಈ ಸಲ ಏನೋ ನೀವು ಬಂದರೆ ಎಲ್ಲ ಸಲ ಒಂದು ನ್ಯಾಯ ಕೊಡ್ತೀರಾ, ನೀತಿ ಕೊಡ್ತೀರಾ ಅಂತ ಒಂದು ಮನಸ್ಸಲ್ಲಿತ್ತು. ಈ ಸಲ ಯಾಕೋ ಎಲ್ಲೋ ಒಂದು ಕಡೆ ಅಸಮಾಧಾನ ಇದೆ ವೀಕ್ಷಕರಿಗೆ. ಅದನ್ನೇ ಹೇಳಿದೆ, ಇವಾಗ ಒಬ್ಬರೋ ಇಬ್ಬರೋ ಹೇಳಿರೋದು ತಪ್ಪು, ಇಡೀ ಕರ್ನಾಟಕನೇ ಹೇಳ್ತಿದೆ ಅದು ತಪ್ಪು, ನಿಮ್ಮ ಚಪ್ಪಾಳೆ ತಪ್ಪು. ಕುರಿಗೆ ಸಿಂಹ ಅಂತ ಚಪ್ಪಾಳೆ ಕೊಟ್ಟರೆ ನಾವು ಕುರಿನ ಕುರಿ ಥರನೇ ನೋಡ್ತೀವಿ, ಸಿಂಹನ ಸಿಂಹ ಥರನೇ ನೋಡ್ತೀವಿ. ಇದನ್ನ ಹೆಂಗೆ ಒಪ್ಕೊಳ್ಳೋಣ? ನಿಮಗೆ ಯಾರ ಮೇಲೂ ಏನೋ ತೋರಿಸ್ಕೋಬೇಕು ಅಂದರೆ ಅದನ್ನು ಈ ಪ್ರೋಗ್ರಾಮ್ ಮೇಲೆ ಯಾಕೆ ತೋರಿಸ್ಕೊತೀರಾ? ಆ ಜನತೆ ಮೇಲೆ ಯಾಕೆ ತೋರಿಸ್ಕೋತೀರಾ? ಒಂದು ಟೈಮಲ್ಲಿ ಮೂವಿಗೆ ಹೋಗಬೇಡಿ, ಓದ್ಕೊಳ್ಳಿ, ಬರ್ಕೊಳ್ಳಿ, ದುಡ್ಡು ಕೊಡಲ್ಲ, ಸಿನಿಮಾಗೆ ಹೋಗಬೇಡಿ. ನಾವು ಓದ್ತಿದ್ದ ಸಮಯ ಹೇಳ್ತಿದ್ದೀವಿ. ಸುದೀಪ್ ಅಣ್ಣನ ಅಭಿಮಾನಿ ನಾನು, ಮನೇಲಿ ಬಿಡ್ತಾ ಇರಲಿಲ್ಲ ಸಿನಿಮಾಗೆ ಹೋಗೋಕ್ಕೆ. ಕದ್ದು ಮುಚ್ಚಿ ಹೋಗ್ತಿದ್ವಿ, ಹೆಂಗೆ ಹೆಂಗೋ ಕಷ್ಟಪಟ್ಟು ದುಡ್ಡನ್ನ ಇದು ಮಾಡ್ಕೊಂಡು ಹೋಗ್ತಾ ಇದ್ವಿ. ಆ ದುಡ್ಡು ಯಾರು ಕೊಟ್ಟಿದ್ದು ಸರ್? ನೀವು ಕೊಟ್ಟಿದ್ರಾ ನಮಗೆ? ನಾವು ಒಂದು ಸಿನಿಮಾನ ಗೆಲ್ಸಿದ್ರೆ ದುಡ್ಡು ತೊಗೊಂಡೋಗಿ ನೀವು ನಿಮ್ಮ ಮನೇಲಿ ಇಟ್ಕೊಂತೀರೋ ಹೊರತು ನಮಗೆ ತಂದು ಕೊಡ್ತೀರಾ? ಅವ್ರವ್ರ ಮನೆಗೆ ತೊಗೊಂಡೋಗ್ತಾರೆ, ನಿಮ್ಮನ್ನು ನೀವು ನೋಡ್ಕೊಳ್ಳಿ. ಮತ್ತು ಸಿನಿಮಾ ನೋಡಬೇಡಿ ಯಾರೂ, ಹೇಳ್ಬಿಡಿ ಹೆಂಗಂತ, ಸಿನಿಮಾ ನೋಡಬೇಡಿ, ನಿಮ್ಮ ನೀವು ನೋಡ್ಕೊಳ್ಳಿ, ಕಷ್ಟಪಟ್ಟು ದುಡಿತೀರಾ, ನಿಮ್ಮ ಪಾಡಿಗೆ ನೀವು ನಿಮ್ಮ ಮನೇಲಿ ಇಟ್ಕೊಂಡು ತಿನ್ನಿ ದುಡ್ಡನ್ನ ಅಂತ ಹೇಳಿ. ಅಭಿಮಾನಕ್ಕೂ ಒಂದು ಏನಂತಾರೆ, ಒಂದು ರೀತಿಯ ತುಂಬ ವ್ಯಾಲ್ಯೂ ಇದೆ. ಅಭಿಮಾನಿಗಳಿಲ್ಲದೆ ನಿಮ್ಮ ಜೀವನಗಳಿಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ನಿಮ್ಮ ಅಭಿಮಾನಿಯಾಗೇ ನಾನು ಈ ಪದನ ಬಳಸ್ತಾ ಇದ್ದೀನಿ. ಬೆಳೆದ ಮೇಲೆ ಅಭಿಮಾನಿಗಳ ಚಪ್ಪಾಳೆನ ತುಣಿತಿದ್ದೀರಾ ಅಂತ ನಾವು ಹೇಳ್ಬೋದಾ ಸರ್ ನಿಮಗೆ? ಬೆಳೆದಾದ್ಮೇಲೆ ಒದಿತಿದ್ದೀರಾ, ಹತ್ತಿದ್ವೆ ಏಣಿನ ಅಂತ ಬಳಸ್ಬೋದಾ ನಾವು? ಚಪ್ಪಾಳೆ ಎಲ್ಗೂ ತೊಗೊಂಡೋಗುತ್ತೆ, ನಿಮ್ಮನ್ನು ನೀವು ನೋಡ್ಕೊಳ್ಳಿ. ವೀಕ್ಷಕರಿಗೆ ನಿಮ್ಮ ಈ ಖಡಕ್ಕು ಮಾತುಗಳು ಯಾವ ಒಂದು ಸಂದೇಶ ಕೊಡ್ತಾ ಇದೆ? ಚಿತ್ರರಂಗದಲ್ಲಿ ಅಭಿಮಾನಿಗಳು ಇರೋದ್ರಿಂದನೇ ನಿಮಗೂ ಸಹಿತ ಏನು ವ್ಯಾಲ್ಯೂ ಇದೆ ಅದಿದೆ. ನಮ್ಮನ್ನು ನಾವು ನೋಡ್ಕೊಂಡು ಬಂದಿದ್ದಿದ್ರೆ ಇವತ್ತು ನೀವು ಕಿಚ್ಚ ಸುದೀಪ್ ಅಂತ ಏನು ಹೆಸರು ಮಾಡಿದ್ದೀರಾ ಅದು ನಿಮಗೆ ಸಿಗ್ತಾ ಇರಲಿಲ್ಲ. ನಾವು ಕೊಟ್ಟಿರೋ ಬಿರುದು ಅದು, ವೀಕ್ಷಕರು ಕೊಟ್ಟಿರೋ ಬಿರುದು. ನಿಮ್ಮನ್ನು ಅವತ್ತು ಕಿಚ್ಚ ಹುಚ್ಚ ಅಂತ ಹೆಂಗೆ ಬೆಳೆಸಿದ್ವಿ, ಇವತ್ತು ಒಬ್ಬ ಏನೋ ಅವನ ಕಲೆ ಇಷ್ಟ ಆಗಿದೆ, ಅವನ ಮಾತಿನ ದಾಟಿ ಇಷ್ಟ ಆಗಿದೆ, ಬೆಳೆಸ್ತಿದ್ದಾರೆ. ಇಲ್ಲಿ ಪಾಲಿಟಿಕ್ಸ್ ಅನ್ನೋದೊಂದು ತೂರ್ಕೊಂಡಿದೆ, ಹಂಗಾಗಿ ಇದು ತುಂಬ ಹೈಲೈಟ್ ಆಗ್ತಾ ಇದೆ, ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಇಷ್ಟು ಒಂದು ಒಳ್ಳೆ ಸ್ಥಾನದಲ್ಲಿರೋರು ವೀಕ್ಷಕರಿಗೆ ನೀವು ಈ ಥರ ಹೇಳಿದ ಮೇಲೆ ನಾವೇನು ಮಾಡಬೇಕು? ಸರಿ ತಪ್ಪು, ಇವಾಗ ನೀವು ತಪ್ಪು ಹೇಳಿದ್ರು ಸರಿ, ಸರಿ ಹೇಳಿದ್ರು ಸರಿ, ಹೀಗೋದ್ರೆ ನಿಮ್ಗೆ ಇಷ್ಟ ಆಗುತ್ತಾ? ನಮ್ಮ ಅಭಿಪ್ರಾಯ ಇಲ್ವಾ ಇದರಲ್ಲಿ? ನೋಡೋದೇ ನಾವು ಸ್ವಾಮಿ, ಅದನ್ನು ಆ ಪ್ರೋಗ್ರಾಮ್ ನೋಡೋದೇ ನಾವು, ಬಿಗ್ ಬಾಸ್ನ ಬೆಳೆಸ್ತಿರೋದೇ ನಾವು. ಇಷ್ಟು ವರ್ಷ ನಾವೇ ಬಂದು ಬಿಗ್ ಬಾಸ್ ನೋಡಿಲ್ಲ, 12 ವರ್ಷದಿಂದ ನಡೆಸಿದ್ದೀವಿ.
12 ವರ್ಷದ ಸರ್ವಿಸ್, ನಾವು ಕೂಡ 12 ವರ್ಷ ನೋಡ್ಕೊಂಡು ಬಂದಿದ್ದೀವಿ. ನೀವು ನೆಟ್ಸಿರ್ಬೋದು, ನಾವು ಕುತ್ಕೊಂಡು ಪಿನ್ ಟು ಪಿನ್ ನೋಡಿದ್ದೀವಿ ಏನಾಗ್ತಿದೆ ಅಂತ. ನಿಮ್ಮ ಜೊತೆನೇ ನಾವು ಬಂದಿದ್ದೀವಲ್ವಾ? ಒಂದು ತೂಕವಾದ ಮಾತು ಅಂತಿರ್ತಾವಲ್ಲ, ಅದು ನಮ್ಮನ್ನು ಎಲ್ಲೋ ಕರ್ಕೊಂಡು ಹೋಗುತ್ತೆ. ಸರಿ, ಇವತ್ತು ನೀವು ಓ ನನ್ನ ಕಡೆ ಒಂದು ಅದು ನಿಮ್ಮ ಜನಗಳಿಗೆ ತಪ್ಪು ಅಂತ ಅನ್ನಿಸ್ತು, ನನಗೆ ಹಿಂಗೆ ಸರಿ ಅನ್ನಿಸ್ತು, ನಾನು ಹಿಂಗೆ ಕೊಟ್ಟಿದ್ದೆ ಅಂತ ಕ್ಲಾರಿಫಿಕೇಷನ್ ಕೊಡಿ. ಆವಾಗ ನೀವು ತುಂಬ ವ್ಯಾಲ್ಯೂ ಆಗಿರ್ತೀರ. ನಿಮ್ಮನ್ನು ನೀವು ನೋಡ್ಕೊಳ್ಳಿ, ಅದು ನನ್ನ ಪರ್ಸ್ನಲ್ಲು. ನಿಮ್ಮ ಪರ್ಸ್ನಲ್ ಚಪ್ಪಾಳೆನ ಪಬ್ಲಿಕ್ ಚಪ್ಪಾಳೆ ಮಾಡಿದ್ದೆ ನಾವು. ನಿಮ್ಮ ಚಪ್ಪಾಳೆಗಿಲ್ಲ ಅಂದಿದ್ರೆ, ನಾವೇ ಬೆಳೆಸಿಲ್ಲ ಅಂದಿದ್ರೆ ನಿಮ್ಮನ್ನು, ನಮ್ಮ ಹುಚ್ಚು ಅಭಿಮಾನ ನಮ್ಮನ್ನು ನಾವು ನೋಡ್ಕೊಳ್ದೇನೆ ನಿಮ್ಮನ್ನು ಬೆಳೆಸಿಲ್ಲ ಅಂದಿದ್ರೆ ನಿಮ್ಮ ಚಪ್ಪಾಳೆಗೆ ಯಾವುದೇ ವ್ಯಾಲ್ಯೂ ಇರ್ತಾ ಇರಲಿಲ್ಲ. ಇದನ್ನು ಯಾರೋ ಏಟರ್ ಬಂದು ಹೇಳ್ತಾ ಇದ್ದಾರೆ, ಏನೋ ಮಾಡ್ತಿದ್ದಾರೆ, ಖಂಡಿತ ಇಲ್ಲ. ಬೆಳಗ್ಗೆಯಿಂದ ಒಂದು ಅರ್ಧ ಗಂಟೆ ನನ್ನೊಂದು ಪರ್ಸ್ ಇಟ್ಕೊಂಡಿರೋದು ಹುಡುಕಿ ಹುಡುಕಿ ಸಾಕಾಗಿದ್ದೀನಿ. ಮೇಲೆಲ್ಲೋ ಇದೆ, ತೆಗಿಬೇಕು ಅದನ್ನು. ಅದ್ರಲ್ಲಿ ಫುಲ್ಲು ಸುದೀಪ್ ಅಣ್ಣನ ಫೋಟೋ ಇದೆ. ಅಭಿಮಾನಕ್ಕೆ ಅವಮಾನ ಮಾಡಬೇಡಿ. ದೊಡ್ಡ ಸ್ಥಾನದಲ್ಲಿ ಕರ್ಕೊಂಡೋಗಿರೋದೇ ಅಭಿಮಾನಿಗಳು. ನೀವು ಒಂದೊಂದು ಸ್ಟೆಪ್ಪು ಒಂದು ಬೆಳೆಯೋದಕ್ಕೆ ಕಷ್ಟಪಟ್ಟಿರೋ ಅಂಥವ್ರು, ಕಷ್ಟಪಟ್ಟೇ ಇದ್ರಲ್ಲಿ ಎಲ್ಲರೂ ಮುಂದೆ ಬರೋದು. ಅದನ್ನ ಯಾಕೆ ಗೌರವ ಕಳ್ಕೊತೀರಾ ನಿಮ್ಮ ಮಾತಿಂದ? ನಮಗೆ ಅನ್ಸಿದ್ದನ್ನು ಹೇಳ್ತಾ ಇದ್ದೀವಿ, ಅದನ್ನು ತೊಗೊಳೋದು ಬಿಡೋದು ನಿಮ್ಮಿಷ್ಟ. ಹಂಗಂತ ನೀವು ನೋಡ್ಕೊಳ್ಳಿ ಅಂತ ಹೇಳೋ ಪದ ಬಳಕೆ ಇದಾವಲ್ಲ, ಒಬ್ರಿಗೋ ಇಬ್ರಿಗೋ ಈ ಮಾತು ಹೇಳ್ತಾ ಇಲ್ಲ, ನೀವು ಎಲ್ಲರಿಗೂ ಸೇರಿಸಿ ಹೇಳ್ತಾ ಇದ್ದೀರಾ. ಇದು ಒಂದೇ ಸೀಸನ್ನು ಸುದೀಪಣ್ಣ, ಕೆಲವೊಬ್ರು ಕಮೆಂಟ್ಸ್ಗಳು ಹೇಳ್ತಾ ಇದ್ದೀನಿ, 12 ಸೀಸನಿಂದ ನೋಡ್ಕೊಂಡು ಅವರು ನಡೆಸ್ಕೊಂಬಂದಿದ್ದಾರೆ, ಅವ್ರು ಸರಿ ಇರೋದೇ ಹೇಳ್ತಾ ಇರೋದು, ಅವ್ರು ಏನು ನ್ಯಾಯ ರೀತಿನೇ ಮಾತಾಡೋದು ಅವರು, ನೀವೇ ಇಲ್ಲದೆಲ್ಲ ಮಾತಾಡಬೇಡಿ ಅಂತ ಹೇಳ್ತಾರೆ. 12 ಸೀಸನಿಂದ ನಾವು ನೋಡ್ಕೊಂಬಂದಿದ್ದೀವಿ. 12 ಸೀಸನಿಂದ ನಾವು ನೋಡ್ಕೊಂಬಂದಿರೋದಕ್ಕೆ ಸುದೀಪಣ್ಣ ಇವತ್ತು 12 ಸೀಸನ್ ನಡೆಸ್ಕೊಂಬಂದವ್ರೆ. ಯಾರು ನೋಡಿಲ್ಲ ಅಂದರೆ ಎತ್ತಿ ಏನು ಮಾಡ್ತಿದ್ರು ವಿಡಿಯೋಸ್ಗಳನ್ನ ಎತ್ತಿ ಕಸಕ್ಕೆ ಹಾಕ್ಬೇಕಾಯ್ತು ಅವರು. ಆಯಿತು, ಇವಾಗ ಅವರು 12 ಸೀಸನಿಂದ ಮಾಡ್ಕೊಂಬಂದಿದ್ದಾರೆ. ಈಗ ಒಂದು ಸೀಸನಲ್ಲಿ ಬಂದಂಥ ಹುಡುಗಂಗೆ 12 ಸೀಸನ್ ನಡೆಸಿದವ್ರಿಗೆ ನೀವು ಕಂಪೇರ್ ಮಾಡ್ತೀರಿ? ಕಂಪೇರ್ ಮಾಡ್ತಾ ಇಲ್ಲ. ಒಂದು ಹುಡುಗ ಗಿಲ್ಲಿ ಅಂತ ಹುಡುಗ, ಒಂದು ಹಳ್ಳಿ ಹುಡುಗ, ಅವ್ನ ಮಾತು ಇಷ್ಟ ಆಗಿದೆ, ಇಷ್ಟು ಜನನ ಅವನು ಗೆದ್ದಿದ್ದಾನೆ ಅಂದರೆ ಈಗ ಆಯಿತು ನಾವು.